ರಾಮಾರೂಢ ಮಠದ ಶ್ರೀಗಳಿಗೆ ಕೋಟಿ ರೂಪಾಯಿಗಳ ವಂಚನೆ ಮಾಡಿದ ಪ್ರಕರಣ ಹಿನ್ನೆಲೆಯಲ್ಲಿ ಆರೋಪಿ ಈ ಹಿಂದೆ ಹಲವರಿಗೆ ಮೋಸ ಮಾಡಿದ್ದಾನೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪುರ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ನನ್ನ ಹೆಸರಲ್ಲೂ ಆರೋಪಿ ಮೋಸ ಮಾಡಿದ್ದಾನೆ. ಎರಡು ಸಾವಿರ ಹದಿನೆಂಟರಲ್ಲಿ ನಾನು ಸಚಿವ ಆಗಿದ್ದ ಸಮಯದಲ್ಲಿ ನನ್ನ ಸಹೋದರಿಗೆ ಕಾರು ಕೊಡಿಸಬೇಕಾಗಿದೆ. ಹಾಗಾಗಿ ಹಣ ಬೇಕೆಂದು ಬ್ಯಾಂಕ್ ಮ್ಯಾನೇಜರ್ ಬಳಿ ಹಣ ವಸೂಲಿ ಮಾಡಿದ್ದಾನೆ. ಮಾಜಿ ಸಚಿವರಾಗಿರುವಂಥ ಕೆ ಎಸ್ ಈಶ್ವರಪ್ಪ ಸಹೋದರರೆಂದು ಹಾಗೂ ಬಾದಾಮಿ ಮಾಜಿ ಶಾಸಕರಾಗಿರುವಂಥ ಬಿ ಬಿ ಚಿಮ್ಮನಕಟ್ಟಿ ಹೆಸರಲ್ಲೂ ಆರೋಪಿ ಮೋಸ ಮಾಡಿದ್ದಾನೆ. ಹೀಗಾಗಿ ಹಲವರಿಗೆ ಮೋಸ ಮಾಡಿರುವಂಥವರಿಗೆ ಪೊಲೀಸರು ತನಿಖೆ ನಡೆಸಿ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ಸಚಿವ ಆರ್ ಬಿ ತಿಮ್ಮಾಪುರ್ ತಿಳಿಸಿದ್ದಾರೆ.
ಯಾರು ನಮ್ಮ ಈಶ್ವರಪ್ಪವರ ತಮ್ಮ ಅಂತೇಳಿ ಒಂದು ಕೇಸ್ ಹಾಕಿಸ್ಕೊಂಡು, ಚಿಮ್ಮನಕಟ್ಟಿಯವ್ರ ಹೆಸರ ಮೇಲೆ ಒಂದು ಅಧಿಕಾರಿಗಳು ಹೆದರಿಸ್ತಕ್ಕಂಥದ್ದು. ಆ ಒಂದೆಲ್ಲೋ ಒಂದು ಕಡೆ ಅವನು ಕಾರ್ ತಗೊಂಡು, ನಾನು ಮಂತ್ರಿ ತಂಗಿ, ನಾನಪ್ಪ ಮಂತ್ರಿ, ಮಾಜಿ ಮಂತ್ರಿ, ನಮ್ಮ ಸಿಸ್ಟ್ರಿಗೆ ಒಂದು ಕಾರ್ ಕೊಡಿಸ್ತೀನಿ ಅಂತೇಳಿ ನನ್ನ ಹೆಸರು ದುರುಪಯೋಗ ಮಾಡ್ಕೊಂಡು ಅಂಥವರೆಲ್ಲ ಪನಿಷ್ಮೆಂಟ್ ಆಗತ್ತೆ ಬಿಡಿ. ನಾನು ಮಾಜಿ ಇದ್ದೆ, ನಾನು ಬ್ಯಾಂಕಿಗೆ ಹೋಗಿದ್ದೆ. ಅವನ್ ಪಾಪ ಮ್ಯಾನೇಜರ್ ಹೆದರ್ಕೊಂಡು ಹೆದರ್ಕೊಂಡು ಸರ್ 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 ಅನ್ನಕತ್ತಿದ್ದೆ. ನಾನು ಯಾಕಪ್ಪ ಎರಡು ಸಲ ಎದ್ದು ಹೊಂಟಿದ್ದೆ ಸರ್, ಒಂದು ಎರಡೇ ನಿಮಿಷ ತಂದ ಮತ್ತೆ ಮಾತಾಡಲಿಲ್ಲ. ನಾನು ಮೂರನೇ ಸಲ ಏ ಏನೇ ಹೇಳಪ್ಪ ಏನಾಗಿದೆ ಸರ್, ನಿಮ್ಮ ಸಿಸ್ಟ್ರಿಗೆ ಒಂದು ಕಾರ್ ತೊಗೊಂಡಿರೇನ್ರಿ ಅಂತಂದೆ. ಏ ನನ್ನ ಸಿಸ್ಟ್ರಿಗೆ ಏನು ಕಾರ್ ತೊಗೋತೀನಿ, ನಮ್ಮ ಸಿಸ್ಟರ್ ಎಲ್ಲಿ ಬಂದೇ ಇಲ್ಲ. ಇದು ನಂಬರಿಂದ ಫೋನ್ ಬಂದಿತ್ತು ಸರ್ ಇದು ಅಂತ. ಯಾವ ಫೋನಪ್ಪ ಇದು ಅಂತಂದೆ. ಇಲ್ಲ ನಮ್ಮ ಸಿಸ್ಟ್ರಿಗೆ ಕಾರ್ ಕೊಡುತ್ತೆ, ನಮ್ಗೆ ಫೋನ್ ಮಾಡಿ ಸರ್, ನಾನು ಕೊಟ್ಬಿಟ್ಟಿದ್ದೀನಿ, ಅದು ಕಂತೆ ತುಂಬಿಲ್ಲ ಅಂತಂದ್ರು. ನಾನು ಯಾವುದು ಕಾರು ತೊಗೊಂಡಿಲ್ಲಪ್ಪ, ಏನು ನಂಬರ್ ತಾಯಿಲ್ಲ ಅಂತಂದೆ. ನಂಬರ್ ಇತ್ತು ಅವಂದೇ. ಇಲ್ಲೇ ಜಗದೀಶ್ ಶೆಟ್ಟರ್ದು ಬಾಗಲಕೋಟೆ ಸಿಮೆಂಟ್ ಫ್ಯಾಕ್ಟ್ರಿ ಹೋಗಿ ಇಲ್ಲ ಅರ್ಜೆಂಟ್ ಇದೆ, ಒಂದು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಲಕ್ಷ ಕೊಡ್ಬೇಕಂತೇಳಿ ಹೇಳಿದ್ದಾನೆ. ಅವರು ಆಯಿತು ಕೂತ್ಕೊಳ್ಳಿ ಸರ್ ಅಂತೇಳಿ ಅವ್ರು ಡೌಟ್ ಬಂದು ಅವರೆಲ್ಲ ಕೇಳ್ಕೊಂಡಿದ್ದಾರೆ. ಕೇಳ್ಕೊಂಡು ಆ ನಂತರ ಏನಾಯಿತು ಅಂತೇಳಿ ಕೇಳ್ಕೊಡ್ದ ಅವನು ಇವ್ರು ಪೊಲೀಸರು ಹೇಳ್ಬಿಟ್ಟಿದ್ದ. ಆಗಲೇ ಅವನ ಅವಾಗ ಅರೆಸ್ಟ್ ಆಗಿದ್ದ ಅವನು. ಎಲ್ಲ ಮಂತ್ರಿಗಳದು, ಎಲ್ಲ ಎಮ್ ಎಲ್ ಎಗಳದು, ಎಲ್ಲ ಕಂಪ್ನಿಯವರು ದುರುಪಯೋಗ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ದಾನೆ.
ಜೆ ಡಿ ಎಸ್ ಅಭ್ಯರ್ಥಿ ಅವರು.
ಮಹಾತ್ಮ ಗಾಂಧೀಜಿ ಅವರ ಜಯಂತಿ ಅಂಗವಾಗಿ ವಿಧಾನ ಪರಿಷತ್ತಿನ ಶಾಸಕರಾಗಿರುವಂಥ ಪಿ ಎಚ್ ಪೂಜಾರ್ ಅವರ ನೇತೃತ್ವದಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬಾಗಲಕೋಟೆಯ ನಗರದ ಐವತ್ತು ಹಾಸಿಗೆಯ ಆಸ್ಪತ್ರೆ ಹಾಗೂ ಹಳೆ ಪ್ರವಾಸ ಮಂದಿರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ ಬಳಿಕ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಯುವಕರನ್ನು ನಾಚಿಸುವಂತೆ ಶಾಸಕ ಪಿ ಎಚ್ ಪೂಜಾರ್ ಅವರು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾಗಿರುವಂಥ ಶೇಖರ್ ಮಾನೆ ಸೇರಿದಂತೆ ಇತರ ಮುಖಂಡರು ಶಾಸಕರಿಗೆ ಸಾಥ್ ನೀಡಿದರು.
ಅಕ್ಟೋಬರ್ ಎರಡು ಮಹಾತ್ಮ ಗಾಂಧೀಜಿಯವರು ಜನಿಸಿದ ದಿವಸ. ಇವತ್ತು ಆ ಜನನ ಒಂದು ಜಯಂತಿಯ ಮುಖಾಂತರ ಐವತ್ತು ಹಾಸಿಗೆಯ ಬಾಗಲಕೋಟೆಯ ಆಸ್ಪತ್ರೆಯಲ್ಲಿ ನಾವೆಲ್ಲ ಸ್ನೇಹಿತರೊಂದಿಗೆ, ಆಸ್ಪತ್ರೆಯ ಡಾಕ್ಟ್ರು ಅವರೆಲ್ಲ ಸಿಬ್ಬಂದಿಯೊಂದಿಗೆ ಈ ಆವರಣವನ್ನು ಸ್ವಚ್ಛಗೊಳಿಸುವಂಥ ಕಾರ್ಯಕ್ರಮ ಮಾಡಿದ್ವಿ. ಸ್ವಚ್ಛತೆ ಇದ್ದಲ್ಲಿ ದೇವರಿದ್ದಾನೆ ಅನ್ನುವಂಥ ವಾಕ್ಯವನ್ನು ಅವರು ಹೇಳಿದರು. ಪೂರಕವಾಗಿ ಆಸ್ಪತ್ರೆ ಸಿಬ್ಬಂದಿ ಕೂಡ ಸಹಕಾರ ವಹಿಸ್ತಾ ಬಂದಿದ್ದಾರೆ. ನೋಡಿದರೆ ಅವ್ರಿಗೂ ಕೂಡ ಅಭಿನಂದನೆ ಹೇಳಲೇಬೇಕು. ಮಹಾತ್ಮ ಗಾಂಧೀಜಿಯವರ ಹಾಗೆ ಇವತ್ತರ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಕೂಡ ಸ್ವಚ್ಛತಾ ಅಭಿಯಾನ, ಸ್ವಚ್ಛತಾ ಆಂದೋಲನ ಇಡೀ ದೇಶದಾದ್ಯಂತ ಮಾಡ್ತಾ ವಿಶ್ವಕ್ಕೆ ಇವತ್ತು ಮಾದರಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಮಹಾತ್ಮ ಗಾಂಧೀಜಿ ಜಯಂತಿ ಪ್ರಯುಕ್ತ ಬಾಗಲಕೋಟೆಯ ಜಿಲ್ಲಾಡಳಿತ ಭವನದಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದಂಥ ಎಚ್ ವೈ ಮೇಟಿ, ಸಂಸದರಾದ ಪಿ ಸಿ ಗದ್ದಿಗೌಡರ್ ಹಾಗೂ ವಿಧಾನ ಪರಿಷತ್ತಿನ ಶಾಸಕರಾದಂಥ ಪಿ ಎಚ್ ಪೂಜಾರ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿ ಪುಷ್ಪ ನಮನ ಸಲ್ಲಿಸಿದರು. ಬಾಗಲಕೋಟೆಯ ನಗರದ ಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ಗಾಂಧಿ ಭಜನೆ ಮಾಡುವುದರ ಮೂಲಕ ವಿಶಿಷ್ಟ ರೀತಿಯಲ್ಲಿ ಗಾಂಧಿ ಜಯಂತಿ ಆಚರಣೆ ನೆರವೇರಿಸಲಾಯಿತು. ಮಹಾವಿದ್ಯಾಲಯದಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾವಚಿತ್ರಕ್ಕೆ ಪ್ರಾಚಾರ್ಯರಾಗಿರುವಂಥ ಎಸ್ ಆರ್ ಮುಗನೂರ್ ಮಠ್ ಪೂಜೆ ಸಲ್ಲಿಸಿದರು. ಬಳಿಕ ಮಹಾವಿದ್ಯಾಲಯದ ಸಂಗೀತ ವಿಭಾಗದ ಹಾಗೂ ವಿದ್ಯಾರ್ಥಿಗಳಿಂದ ಭಜನೆ ಕಾರ್ಯಕ್ರಮ ಗಮನ ಸೆಳೆಯಿತು.